TV ಈಗಾಗಲೇ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಕ್ರೀಡೆ, ಮನೋರಂಜನೆಗೆ ಸಂಬಂಧಪಟ್ಟಂತಹ ಎಲ್ಲ ವಿಷಯಗಳನ್ನು ಬಿತ್ತರ ಮಾಡ್ತಾ ಜನರಿಗೆ ಸುದ್ದಿಗಳನ್ನು ತಿಳಿಸ್ತಾ ಬಂದಿದೆ. ಆದರೆ ಈಗ ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂತಹ ರೈತರು, ಕೃಷಿಕರು, ಕೃಷಿಕರಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಕೃಷಿಕರಿಗೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಅಶ್ವವೇಗ ಕೃಷಿ TV ಅಂತಕ್ಕಂತಹ ಹೊಸ ಚಾನಲನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಅತ್ಯಂತ ಸಂತೋಷದಾಯಕ ವಿಷಯ. ಇವತ್ತು ಕೃಷಿ ಮಾಡ್ತಕ್ಕಂತಹ ಜನರಿಗೆ ಆ ಕೃಷಿ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಬರ್ತಕ್ಕಂತಹ ರೋಗ ಬಾಧೆಗಳು, ಅವುಗಳಿಗೆ ಸಂಬಂಧಪಟ್ಟಂತಹ ಪರಿಹಾರಗಳನ್ನು ತಿಳಿಸ್ತಕ್ಕಂಥದ್ದು, ಮತ್ತು ಸರ್ಕಾರದಿಂದ ಕೃಷಿಕರಿಗೆ ಸಿಗಬೇಕಾದಂತಹ ಸಹಾಯ ಸೌಲಭ್ಯಗಳನ್ನು ಯಾವ ರೀತಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಡುವ ಉದ್ದೇಶದಿಂದ ಅಶ್ವವೇಗ ಟಿವಿಯವರು ಅಶ್ವವೇಗ ಕೃಷಿ TV ಅಂತ ಹೇಳಿ ಹೊಸದಾಗಿ ಚಾನಲನ್ನು ಲಾಂಚ್ ಮಾಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲರೂ ಸಂತೋಷ ತರ್ತಾ ಇದೆ. ಮುಂದಿನ ದಿನಮಾನದಲ್ಲಿ ಕೃಷಿಕರಿಗೆ, ರೈತರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಅಶ್ವವೇಗ TV ಕೊಡಲಿ ಅಂತ ಹೇಳಿ ಆಶಿಸ್ತಾ, ಆಲ್ the best Ashwavega.